ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕೇಂದ್ರ ಬಜೆಟ್ ಮಂಡನೆಯಾಗಿದೆ. ಆ ಮೂಲಕ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಒಂದು ದೊಡ್ಡ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಅದೇನು ಅಂತ ಹೇಳಿದ್ರೆ, ನವೋದ್ಯಮ ಸ್ಟಾರ್ಟ್ಅಪ್ಗಳಿಗೆ ಇದ್ದಂತ ಏಂಜಲ್ ಟ್ಯಾಕ್ಸ್ ಅನ್ನ ರಿಮೂವ್ ಮಾಡುವಂತ ಪ್ರಾಮಿಸ್ ಅನ್ನ ಮಾಡಿದ್ದಾರೆ. ಏನಿದು ಏಂಜಲ್ ಟ್ಯಾಕ್ಸ್, ಹೇಗೆ ವರ್ಕ್ ಆಗ್ತಾ ಇತ್ತು ಮತ್ತು ಇದರ ಇದನ್ನ ಬ್ಯಾನ್ ಮಾಡೋದ್ರಿಂದ ಅಥವಾ ಇದನ್ನ ಸ್ಕ್ರಾಪ್ ಮಾಡೋದ್ರಿಂದ ಏನೆಲ್ಲ ಲಾಭ ಆಗಬಹುದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಇನ್ಕಮ್ ಟ್ಯಾಕ್ಸ್ ಆಕ್ಟ್ ಐವತ್ತ ಆರರಲ್ಲಿ ಏಂಜಲ್ ಟ್ಯಾಕ್ಸ್ ಅನ್ನುವ ಒಂದು ಪ್ರಸ್ತಾಪ ಇದೆ. I T act ಅಂತ ನಾವು ಕರಿತೀವಿ. ಈ ಏಂಜಲ್ ಟ್ಯಾಕ್ಸ್ ಏನು ಅಂತ ಹೇಳಿದ್ರೆ, ಏಂಜಲ್ ನಾವು ಪದವನ್ನೇ ನೋಡಿದ್ರೆ ದೇವದೂತ ಅಂತ ಕನ್ನಡದಲ್ಲಿ ಹೇಳಬಹುದು. ಕೊಲೋನಿಯಲ್ ಆದಂತ ಅಥವಾ ಆಂಗ್ಲಿಕೈಸ್ಡ್ ಆದಂತ ಪದ ಏಂಜಲ್, ದೇವದೂತ. ಏನಾಗುತ್ತೆ, ಹೊಸದಾದಂತ ನವೋದ್ಯಮವನ್ನ ಮಾಡುವಂತ ಸಂದರ್ಭದಲ್ಲಿ ಸಾಮಾನ್ಯವಾಗಿ ನಾವೆಲ್ಲ ಶಾರ್ಕ್ ಟ್ಯಾಂಕ್ ಅಥವಾ ಇನ್ನೊಂದು ಮತ್ತೊಂದು ಈ ರೀತಿಯ ಕಾರ್ಯಕ್ರಮಗಳನ್ನ ನೋಡಿರ್ತೇವೆ. ಅಲ್ಲಿ ಹೊಸ ಹೊಸ ಆಲೋಚನೆಯೊಂದಿಗೆ ಹೊಸದಾದಂತ ಒಂದು ತಂಡ ಬಂದಿರುತ್ತೆ, ವ್ಯಾಲ್ಯೂಯೇಷನ್ ಅನ್ನ ಹೇಳ್ತಾ ಇರ್ತಾರೆ ಮತ್ತು ನಿಮ್ ನಿಮ್ಮಿಂದ ನನಗೆ ಧನ ಸಹಾಯ ಆಗ್ಬೇಕು, ಆರ್ ಎನ್ ಡಿಗೆ ಸಹಾಯ ಆಗ್ಬೇಕು, ನಿಮ್ಮದು ಯಾವುದೋ ಒಂದು ಎಕ್ಸ್ಪರ್ಟೀಸ್ ಇದೆ, ಯಾವ್ದ್ರಲ್ಲಿ ಅದು ಮಾರ್ಕೆಟಿಂಗ್ ಅಲ್ಲಿ ಇರ್ಬೋದು, ಮ್ಯಾನೇಜ್ಮೆಂಟ್ ಅಲ್ಲಿ ಇರ್ಬೋದು, ಫಿನಾನ್ಸ್ ಅಲ್ಲಿ ಇರ್ಬೋದು, ಅಥವಾ ಒಂದು ಕಂಪನಿಯನ್ನ ಬಿಲ್ಡ್ ಮಾಡೋದ್ರಲ್ಲಿ ಇರ್ಬೋದು, ಇದಕ್ಕೆಲ್ಲ ನಿಮ್ಮ ಸಹಾಯ ಬೇಕು. ಹಾಗಾಗಿ ನೀವು ನನ್ನ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿ, ಹೂಡಿಕೆ ಮಾಡಿ ಅಂತ ಕೇಳಿಕೊಳ್ಳುವ, ಪಿಚ್ ಮಾಡುವ ಕೆಲವೊಂದಷ್ಟು ಕಾರ್ಯಕ್ರಮ ಸಾಮಾನ್ಯವಾಗಿ ಅದು ಫೇಮಸ್ ಆಗಿದೆ. ಅದಲ್ಲದೆಯೂ ಕೂಡ ಅಲ್ಲಲ್ಲಿ ನಡೀತಾ ಇರುತ್ತೆ ಈ ರೀತಿಯ ಕಾರ್ಯಕ್ರಮಗಳು. ಅದಿಲ್ಲದೆ ಇದ್ದಾಗ ಏನಾಗುತ್ತೆ, ಸಾಧಾರಣವಾಗಿ ಒಂದು ಹೊಸದಾದಂಥ ನವೋದ್ಯಮ ಹುಟ್ಟಿಕೊಂಡತ್ತೆ. ನಾಲ್ಕೈದು ಜನ ಸೇರ್ಕೊಂಡು ಏನೋ ಒಂದು ಹೊಸದಾದಂಥ ಒಂದು U P I payment system ಅನ್ನ ಮಾಡಬೇಕು ಅಂತ ಹೊರಡ್ತಾರೆ, ಫಿನ್ಟೆಕ್. ಇದಕ್ಕೆ ಪ್ರಾರಂಭದಲ್ಲಿ ದುಡ್ಡು ಹೊಂದಿಸ್ಬೇಕಲ್ಲ, ಇವರ ಕೈಯಲ್ಲಿರುವಂತ ಒಂದಷ್ಟು ದುಡ್ಡನ್ನ ಹೊಂದಿಸಿ ಆಫೀಸ್ ಸೆಟಪ್, ಬಾಡಿಗೆ ಬೇಕಾದಂತ ಮೆಟೀರಿಯಲ್ಸ್ ಇದನ್ನೆಲ್ಲ ಹೊಂದಿಸ್ಕೊಳ್ತಾರೆ. ಮುಂದೆ ಮುಂದೆ ಹೋಗ್ತಾ ಅದಕ್ಕೆ ಎಂಪ್ಲಾಯೀಸ್ ಬೇಕಾಗ್ತಾರೆ, ಅದಕ್ಕೆ ಟೆಕ್ನಾಲಜಿ ಬೇಕು, ಇನ್ನೊಂದು ಮತ್ತೊಂದು ಆರ್ ಎನ್ ಡಿ, ದುಡ್ಡು ಬೇಕಾಗತ್ತೆ. ಇಂಥ ಹೊತ್ತಿನಲ್ಲಿಯೇ ಏಂಜಲ್ ಇನ್ವೆಸ್ಟರ್ಸ್ ಅಥವಾ ದೇವದೂತರಾಗಿ ಬರುವಂತ ಹೂಡಿಕೆದಾರರು ಬಹಳ ಮುಖ್ಯವಾದಂತ ಪಾತ್ರವನ್ನ ವಹಿಸ್ತಾರೆ. ಇವರಿಗೆ ಏಂಜಲ್ ಇನ್ವೆಸ್ಟರ್ ಅಂತ ಹೇಳಲಾಗುತ್ತೆ. ಯಾರೋ ಹೈ ನೆಟ್ವರ್ತ್ ಇಂಡಿವಿಜುವಲ್ ಏನ್ ಮಾಡ್ತಾರೆ, ತಮ್ಮ ಹತ್ರ ಬೇಕಾದಷ್ಟು ದುಡ್ಡು ಸಂಪತ್ತನ್ನ ಮಾಡಿದ್ದಾರೆ ಮತ್ತು ಹೊಸದಾಗಿ ಯಾರೋ ಒಬ್ರು ಅಪ್ರೋಚ್ ಮಾಡ್ತಾರೆ, ಸರ್ ಈ ತರದ್ದು ಒಂದು ಆಲೋಚನೆ ಇದೆ, ಇದಕ್ಕೆ ದುಡ್ಡು ಬೇಕು, ಹೂಡಿಕೆ ಮಾಡಿ, ನಿಮ್ಮ ಹೂಡಿಕೆಯಿಂದ ನಮ್ಗೆ ಬೆಳವಣಿಗೆಗೆ ನಾವು ಈ ತರ ಎಲ್ಲ ಮಾಡ್ಲಿಕ್ಕಿದ್ದೇವೆ, ಈ ರೀತಿಯ ಒಂದು ರೋಡ್ ಮ್ಯಾಪ್ ಇದೆ ಅಂತ ಹೇಳಿದಾಗ ಆ ಇನ್ವೆಸ್ಟರ್ಗೆ, ಹೈ ನೆಟ್ವರ್ತ್ ಇಂಡಿವಿಜುವಲ್ಗೆ ಅಥವಾ ಫಾರಿನ್ ಇನ್ವೆಸ್ಟರ್ಗೆ ಅಥವಾ ಯಾವುದೋ ಇನ್ಸ್ಟಿಟ್ಯೂಷನಲ್ ಆದಂತ ಇನ್ವೆಸ್ಟರ್ಸ್ಗಳಿಗೆ ಅದು ಏನೋ ಒಂದು ಓ ಕ್ಯಾಚಿ ಆಗಿದೆ ಅಂತ ಅನ್ನಿಸ್ಬೋದು. ನೇರವಾಗಿ ಪಾಲ್ಗೊಳ್ಳಿಕ್ಕೆ ಆಗದೆ ಇರ್ಬೋದು. ಅದಕ್ಕೆ ಏನ್ ಮಾಡ್ತಾರೆ, ಆಯ್ತು ನಾನು ನಿಮ್ಮಲ್ಲಿ ಸುಮಾರು ನೂರು ಕೋಟಿಯನ್ನ ಹೂಡುತ್ತೇನೆ.
ಯಾಕೆ ಸುಮ್ಮನೆ ಹುಡ್ತೀನಾ? ಇಲ್ಲ. ಅದರಲ್ಲಿ ಓನರ್ಶಿಪ್ ರೈಟ್ಸ್ ಅನ್ನ ಹೇಗೆ ತೆಗೆದುಕೊಳ್ಳುವಂಥದ್ದು? ಈಕ್ವಿಟಿಗಳ ಮೂಲಕ ಒಂದಷ್ಟು ಶೇರನ್ನ, ನೂರು ಕೋಟಿಯ ವರ್ತಿನ ಶೇರನ್ನ ಆ ಹೈ ನೆಟ್ವರ್ತ್ ಇಂಡಿವಿಜುವಲ್ ತಗೊಂಡು ಆತ ನೂರು ಕೋಟಿಯನ್ನ ಹೂಡ್ತಾನೆ. ಹೀಗೆ ಏಂಜಲ್ ಆಗಿ ಬರುವಂತ ವ್ಯಕ್ತಿ, ದೇವದೂತನಾಗಿ ಬರುವಂತ ವ್ಯಕ್ತಿ, ಸ್ಟಾರ್ಟ್ಅಪ್ ಏನು ಇರೋದಿಲ್ಲ, ಅವರಿಗೆ ನೂರು ಕೋಟಿಯನ್ನ ಪಂಪ್ ಮಾಡ್ತಾರೆ. ಆ ಮೂಲಕ ಒಂದು ಬಿಸ್ನೆಸ್ ಅನ್ನ ಸೆಟಪ್ ಮಾಡ್ಲಿಕ್ಕೆ, ಎಸ್ಟಾಬ್ಲಿಷ್ ಮಾಡ್ಲಿಕ್ಕೆ ಸಹಾಯ ಆಗುತ್ತೆ. ಇದು ಏಂಜಲ್ ಇನ್ವೆಸ್ಟ್ಮೆಂಟ್. ಹೀಗೆ ಬರ್ತಾ ಇತ್ತು. ಆದರೆ ಇಲ್ಲಿ ಒಂದು ಸಮಸ್ಯೆ ಇದೆ. ಏನು? ಇಲ್ಲಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಸರ್ಕಾರ ಇದನ್ನು ಗುರುತಿಸುತ್ತೆ. ಏನ್ ಹೇಳುತ್ತೆ ನೋಡಿ, ಫೇರ್ ಮಾರ್ಕೆಟ್ ವ್ಯಾಲ್ಯೂ ಸುಮಾರು ಅರವತ್ತು ಕೋಟಿ ಇರ್ಬೋದು, ಟೋಟಲ್ ಇನ್ವೆಸ್ಟೆಡ್ ವ್ಯಾಲ್ಯೂ ಮೂವತ್ತು ಕೋಟಿ ಇರ್ಬೋದು. ಮೂವತ್ತು ಕೋಟಿ ಹೂಡಿಕೆ ಮಾಡ್ತಾನೆ ಒಂದು ಕಂಪನಿಯ ಮೇಲೆ. ಆದರೆ ಫೇಸ್ ಅದರ ಇನ್ವೆಸ್ಟ್ಮೆಂಟ್ ವ್ಯಾಲ್ಯೂ ಇರೋದು ಮೂವತ್ತು ಕೋಟಿದು. ಆದ್ರೆ ಶೇರ್ ತಗೊಳ್ಳುವಾಗ ಆತ ಅರವತ್ತು ಕೋಟಿಯ ಶೇರ್ಗಳನ್ನ ತೆಗೆದುಕೊಂಡಿರ್ತಾನೆ. ಈ ಡಿಫ್ರೆನ್ಸ್ ಇಲ್ಲಿ ಒಂದು ಮೂವತ್ತು ಕೋಟಿಯ ಡಿಫ್ರೆನ್ಸ್ ಇದೆ, ಹೌದಾ? ಈ ಡಿಫ್ರೆನ್ಸ್ ಅಮೌಂಟಿಗೆ ಕೇಂದ್ರ ಸರ್ಕಾರ ಏನ್ ಹೇಳುತ್ತೆ? ಇದು ಬ್ಲಾಕ್ ಮನಿ ಆಗುತ್ತೆ, ಮನಿ ಲಾಂಡ್ರಿಂಗ್ ಸಹಾಯ ಆಗುತ್ತೆ. ತುಂಬಾ ಕೋಟಿ ಕೋಟಿ ದುಡ್ಡಿದ್ದವನು ಏನ್ ಮಾಡ್ತಾನೆ? ತನ್ನ ಟ್ಯಾಕ್ಸ್ ಅನ್ನ ತಪ್ಪಿಸ್ಲಿಕ್ಕೋಸ್ಕರ, ದುಡ್ಡನ್ನ ಬ್ಲಾಕ್ ಅನ್ನ ವೈಟ್ ಮಾಡ್ಲಿಕ್ಕೋಸ್ಕರ ಇಲ್ಲಿ ತೋರಿಸ್ತಾನೆ, ನಾನು ಮೂವತ್ತು ಕೋಟಿ ಆಕ್ಚುಲಿ ಮೂವತ್ತು ಆಕ್ಚುಯಲ್ ಆದ್ರೂ ಕೂಡ ಅರವತ್ತು ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾನೆ ಅಂತ. ಆ ಮೂಲಕ ಮೂವತ್ತು ಕೋಟಿಯಷ್ಟು ಇಲ್ಲಿ ಗ್ಯಾಲಪ್ ಆಗುವಂತ ಸಾಧ್ಯತೆ ಇರುತ್ತೆ. ಇಂಥ ಒಂದು ಪ್ರಶ್ನೆಯನ್ನ ತಪ್ಪಿಸ್ಲಿಕ್ಕೋಸ್ಕರ ಸರ್ಕಾರ ಏನ್ ಹೇಳುತ್ತೆ, ಈ ಗ್ಯಾಪ್ ಮೂವತ್ತು ಕೋಟಿ ಇದೆಯಲ್ಲ, ಇದನ್ನ ನೀವು ಸರ್ಕಾರದ ಜೊತೆಗೆ ಹಂಚಿಕೊಳ್ಳಿ ಅಂತ ಹೇಳಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಅಂದಿನ ವಿತ್ತ ಸಚಿವ ಪ್ರಣಬ್ ಮುಖರ್ಜಿ ಏಂಜಲ್ ಟ್ಯಾಕ್ಸ್ ಅನ್ನ ತರ್ತಾರೆ. ಎರಡ್ ಸಾವಿರದ ಹನ್ನೆರಡು ಎಷ್ಟು ಪರ್ಸೆಂಟು? ಸುಮಾರು ಮೂವತ್ತು ಪಾಯಿಂಟ್ ಒಂಬತ್ತು ಪರ್ಸೆಂಟ್ನಷ್ಟು ಟ್ಯಾಕ್ಸ್. ಹೀಗೆ ಟ್ಯಾಕ್ಸ್ ತರೋದ್ರ ಮೂಲಕ ಸರ್ಕಾರದ ಆದಾಯ ಮತ್ತು ಇಲ್ಲಿದ್ದಂಥ ಗ್ಯಾಪ್, ಇದನ್ನು ನಾನು ರೆಗ್ಯುಲರ್ ಇನ್ಕಮ್ ಅಂತ ಭಾವಿಸ್ತೇನೆ, ಹಾಗಾಗಿ ಆ ಇನ್ಕಮಿನ ಟ್ಯಾಕ್ಸ್ ಅನ್ನ ನೀವು ಕೊಡಬೇಕು ಅಂತ ಹೇಳಿ. ಇದು ಹೊಸ ಸ್ಟಾರ್ಟ್ಅಪ್ಗಳಿಗೆ, ನವೋದ್ಯಮಗಳಿಗೆ ಒಂದು ತಲೆನೋವಾಗಿತ್ತು. ಸ್ಟಾರ್ಟಿಂಗ್ ಅಲ್ಲಿ ನರೇಂದ್ರ ಮೋದಿ ಸರ್ಕಾರ ಬಂದಾಗ್ಲೂ ಕೂಡ ಅವರಿಗೆ ಒಂದಷ್ಟು ಟ್ಯಾಕ್ಸ್ ರಿಬೇಟ್ ಅನ್ನ, ಟ್ಯಾಕ್ಸ್ ಕನ್ಸೆಷನ್ ಅನ್ನ ಕೊಡುವಂತ ಪ್ರಯತ್ನ ಮಾಡಿತ್ತು. ಯಾಕೆ? ಸ್ಟಾರ್ಟಿಂಗ್ ಆಫ್ the phases ಅಲ್ಲೇ ನೀವು ಹೆಚ್ಚಿನ ದುಡ್ಡನ್ನ ಖರ್ಚು ಮಾಡಬೇಕಾದಂತ ಪರಿಸ್ಥಿತಿ ಬಂದ್ರೆ ನೀವು ಚಾಲೆಂಜ್ ಅನ್ನು ತಗೊಳ್ಲಿಕ್ಕೆ ಆಗೋದಿಲ್ಲ. ನೀವು ಸ್ಟಾರ್ಟ್ಅಪ್ ಬೇಡಪ್ಪ, ನಾನು ಸೇಫ್ ಆಗಿ ಕೆಲ್ಸಕ್ಕೆ ಹೋಗಿ ಬಿಡ್ತೀನಿ ಅನ್ನುವಂಥ ಪರಿಸ್ಥಿತಿ ಬರುತ್ತೆ. ಹೀಗಾಗ್ಬಾರ್ದು ಅಂತ ಹೇಳಿದ್ರೆ ನೀವು ಟ್ಯಾಕ್ಸ್ ಅನ್ನು ಕಡಿಮೆ ಮಾಡಬೇಕು. ಎರಡ್ ಸಾವಿರದ ಹನ್ನೆರಡರಲ್ಲಿ ಮನಿ ಲಾಂಡ್ರಿಂಗ್ ಅನ್ನ ಕರ್ಬು ಮಾಡ್ಲಿಕ್ಕೋಸ್ಕರ ಸ್ಟಾರ್ಟ್ ಮಾಡಿದಂತ ಏಂಜಲ್ ಟ್ಯಾಕ್ಸ್ ಅನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಜೆಟ್ ನಲ್ಲಿ ತೆಗೆದುಹಾಕಲಾಯಿತು. ಆ ಮೂಲಕ ಹೈ ನೆಟ್ವರ್ಕ್ ಇಂಡಿವಿಜುವಲ್ ಆಗಿರ್ಬೋದು, ಫಾರಿನ್ ಇಂದ ಕೊಡುವಂಥದ್ದು, ವೆಂಚರ್ ಕ್ಯಾಪಿಟಲಿಸ್ಟ್ಗಳು, ಹೀಗೆ ಏಂಜಲ್ ರೀತಿಯಲ್ಲಿ ಹೂಡಿಕೆ ಮಾಡುವುದನ್ನ ಅದನ್ನ ಟ್ಯಾಕ್ಸಿನಿಂದ ರಿಬೇಟ್ ಮಾಡೋದ್ರ ಮೂಲಕ ಅಥವಾ ಟ್ಯಾಕ್ಸಿನಿಂದ ನಿಮ್ಗೆ ಇನ್ನೂ ಈ ಏಂಜಲ್ ಟ್ಯಾಕ್ಸ್ ಅನ್ನ ತೆಗೆದು ಹಾಕುವುದರ ಮೂಲಕ ದೊಡ್ಡ ಪ್ರಮಾಣದಲ್ಲಿ ಸ್ಟಾರ್ಟ್ಅಪ್ ಇಕೋಸಿಸ್ಟಮ್ ಅನ್ಗೆ ಒಂದು ಬೂಸ್ಟ್ ಕೊಡುವಂತ ಕೆಲಸ ಇದಾಗಿದೆ ಅಂತ ಹೇಳಲಾಗ್ತಾ ಇದೆ ಪ್ರಾರಂಭಿಕ ಹಂತದಲ್ಲಿ. ಯಾಕಂದ್ರೆ ಅವರಿಗೆ ಆಗುವಂತ ಖರ್ಚಿನಲ್ಲಿ ಕಡಿಮೆ ಆಯ್ತು. ನೆಕ್ಸ್ಟ್, ಯಾವ ಸ್ಟಾರ್ಟ್ಅಪ್ಗಳು? ನಾನು ಈಗಾಗಲೇ ಹೇಳಿದೆ, ಏಂಜಲ್ ಅಲ್ಲಿ ಅನ್ಲಿಸ್ಟೆಡ್ ಕಂಪನೀಸ್, ಯಾವುದು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇರಲ್ಲ, ಅಲ್ಲಿಗೆ ಇವರು ಫಂಡ್ ಮಾಡಿ ಬಿಡ್ತಾರೆ. ಫಾರ್ ಎಕ್ಸಾಂಪಲ್, ಇತ್ತೀಚೆಗಿತ್ತು I P O ಬರೋದಕ್ಕಿಂತ ಮುಂಚೆ ಆಜಾದ್ ಇಂಡಸ್ಟ್ರೀಸ್ ಅಂತ ಅನ್ಸುತ್ತೆ, ಅದರಲ್ಲಿ ವಿರಾಟ್ ಕೊಹ್ಲಿಯೋ ಸಚಿನ್ ತೆಂಡೂಲ್ಕರ್ ಯಾರೋ ಆಲ್ರೆಡಿ ಅದರಲ್ಲಿ ಇನ್ವೆಸ್ಟ್ ಮಾಡಿ ಬಿಟ್ಟಿದ್ರು. So he is called as an angel investor. When it gets listed out, public ಇನ್ವೆಸ್ಟ್ಮೆಂಟ್ಗೆ ತೆರೆದುಕೊಂಡಾಗ ಪ್ರತಿಯೊಬ್ಬರು ಕೂಡ ಶೇರ್ ತಗೊಳ್ಳಿಕ್ಕೆ ಅವಕಾಶ ಇರುತ್ತೆ. ಆದರೆ ಪ್ರಾಥಮಿಕ ಹಂತದಲ್ಲಿ ಯಾರ ಕೈಯಲ್ಲಿರುತ್ತೆ ಶೇರು? ಅದು ಯಾರು ಹೂಡಿಕೆ ಮಾಡಿರ್ತಾರೆ ಅವನ ಕೈಯಲ್ಲಿ. ಅವ್ನು ಬೇಕಾದ್ರೆ ಮಾರ್ಬೋದು, ಲಾಂಗ್ ಟರ್ಮ್ ಅಲ್ಲಿ ಇಟ್ಕೊಳ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ನೆಕ್ಸ್ಟ್, ಸಾಧಾರಣವಾಗಿ ಪ್ರಾರಂಭಿಕ ಹಂತದಲ್ಲಿ ಇದು ಎನ್ ಆರ್ ಐಗಳಿಗಿರ್ಲಿಲ್ಲ, ವೆಂಚರ್ ಕ್ಯಾಪಿಟಲಿಸ್ಟ್ಗಳಿಗಿರ್ಲಿಲ್ಲ. ಆದರೆ ಭಾರತದಲ್ಲಿರ್ತಕ್ಕಂಥ ರೆಸಿಡೆಂಟ್ಗಳಿಗೆ ಯಾರು ಹೂಡಿಕೆ ಮಾಡ್ತಾರೆ ಅವರಿಗಷ್ಟೇ ಇತ್ತು ಎರಡ್ ಸಾವಿರದ ಹನ್ನೆರಡರಲ್ಲಿ. ಮನಿ ಲಾಂಡ್ರಿಂಗ್ ಅನ್ನ ಕರ್ಬ್ ಮಾಡಲಿಕ್ಕೆ ಮತ್ತು ಇದೊಂದು ರೀತಿಯ ಸ್ಟಾರ್ಟ್ಅಪ್ಗಳಿಗೆ ಬರ್ಡನ್ ಆಗಿತ್ತು. ಈಗ ಈಗ ಅದು ಹೊಸ ಫಿಲಿಪ್ ಅನ್ನ ಕೊಡುತ್ತೆ, ಖರ್ಚು ಕಡಿಮೆ ಆಗುತ್ತೆ. ಏಂಜಲ್ ಟ್ಯಾಕ್ಸೇಷನ್ ಅನ್ನ ರಿಮೂವ್ ಮಾಡಿರುವಂತದ್ದು ಒಂದು ದೊಡ್ಡ ರಿಫಾರ್ಮ್ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ಹಾಗಾದ್ರೆ ಹೀಗೆ ನೋಡುವಂತ ಸಂದರ್ಭದಲ್ಲಿ ಇಲ್ಲಿ ಒಂದು ಪ್ರಶ್ನೆ ಇದೆ, ಮನಿ ಲಾಂಡ್ರಿಂಗ್ ನಂತ ಸಾಧ್ಯತೆಗಳನ್ನ ಕರ್ಬ್ ಮಾಡಲಿಕ್ಕೆ Prevention of Money Laundering Act, ಇಡಿಗೆ ಅಧಿಕಾರ ಇರುವಂತದ್ದು ಪಿ ಎಂ ಎಲ್ ಆಕ್ಟಿನ ಅಡಿಯಲ್ಲಿ. ಸಾಧಾರಣವಾಗಿ ಯಾರ ಮೇಲಾದ್ರೂ ಇಡಿ ರೈಡ್ ಮಾಡುತ್ತೆ ಅಂದ್ರೆ ಅಲ್ಲೊಂದು ಪಿ ಎಂ ಎಲ್ ಎ case ಇರುವಂತ ಸಾಧ್ಯತೆ ಇರುತ್ತೆ. ಬಟ್ ಅದೇನೇ ಆಗಿರ್ಲಿ, ಈಗ ಪಿ ಎಂ ಎಲ್ ಎ ಅಂತ ಕೇಸ್ಗಳನ್ನ ಅಥವಾ ಮನಿ ಲಾಂಡ್ರಿಂಗ್ ಆಗಬಹುದಾದಂತ ಸಾಧ್ಯತೆಯನ್ನ ಹೇಗೆ ತಗ್ಗಿಸುತ್ತೆ ಅನ್ನುವಂಥದ್ದು ಇನ್ನಷ್ಟೇ ಡೆವಿಲ್ಸ್ ಇನ್ the details ಅಂತ ಹೇಳ್ತೀವಲ್ಲ, ಅದು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಮೂಲಭೂತವಾಗಿ ಆಶೆ ಇದ್ದದ್ದು ಪ್ರಣಬ್ ಮುಖರ್ಜಿ ಅವರು ಇದ್ದಂತ ಸಂದರ್ಭದಲ್ಲಿ ಅವರಿದ್ದಾಗ ಸಾಕಷ್ಟು ಟ್ಯಾಕ್ಸೇಷನ್ ಅನ್ನ ತಂದಿದ್ರು, ರೆಟ್ರಾಸ್ಪೆಕ್ಷನ್ ಟ್ಯಾಕ್ಸೇಷನ್. ಆ ಕಾಲದಲ್ಲಿ ಭಾರತವನ್ನ ಟ್ಯಾಕ್ಸ್ ಟೆರರಿಸಂ ಅಂತ ಕರೀತಾ ಇದ್ರು. ವೊಡಾಫೋನ್ ಕೇಸ್, ನೋಕಿಯಾ ಕೇಸ್, ಈ ರೀತಿಯದ್ದೆಲ್ಲ ನೀವು ನೋಡಿರ್ತೀರಿ. ಬಟ್ ಎನಿ how, ಈ ರಿಫಾರ್ಮ್ ಮಾಡಿರುವಂತದ್ದು, ಈ ಬಜೆಟ್ ನಲ್ಲಿ ಈ ರಿಫಾರ್ಮ್ ಮಾಡಿರುವಂತದ್ದು ಒಂದು ಮೇಜರ್ ಮೇಜರ್ ಆದಂತ reform for for benefiting the ಅಥವಾ helping out the startup ecosystem ಅಂತೆಲ್ಲ ಹೇಳಲಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದು ಹೇಗೆ ಫೇವರೇಬಲ್ ಆಗುತ್ತೆ ಮತ್ತು ಹೆಚ್ಚು ಹೆಚ್ಚು ಹೈ ನೆಟ್ ಇಂಡಿವಿಜುವಲ್ಸ್, ಹೊಸ ಹೊಸ ಸ್ಟಾರ್ಟ್ಅಪ್ಗಳು, ಹೊಸ ಹೊಸ ತಲೆಮಾರಿನ ಹೊಸ ಸಾಧ್ಯತೆಗಳಿಗೆ ಬೇಕಾದಂತೆ ಹೊಸ ಹೊಸ ಆಲೋಚನೆ, ಇನೋವೇಷನ್ಗೆ ಯಾರ ಹತ್ರ ದುಡ್ಡಿರಲ್ಲ, ಯಾವ್ದು ಅನ್ಲಿಸ್ಟೆಡ್ ಇರುತ್ತೆ, ಅವರಿಗೆಲ್ಲ ಹೂಡಿಕೆ ಮಾಡ್ಲಿಕ್ಕೆ ಇವರಿಗೆ ಇನ್ನಷ್ಟು ಸಹಾಯ ಆಗುತ್ತೆ. ಆ ಮೂಲಕ ಸ್ಟಾರ್ಟ್ ಮತ್ತು ಹೂಡಿಕೆ ಮಾಡೋನ್ಗೂ ಕೂಡ ಸಹಾಯ ಆಗುತ್ತೆ ಅನ್ನುವಂಥದ್ದು ಸರ್ಕಾರದ ಆಲೋಚನೆ. ಸ್ಟಾರ್ಟ್ಅಪ್ಗಳು ಬೂಮ್ ಆದಷ್ಟು ಹೊಸದಾದಂಥ ಎಂಪ್ಲಾಯ್ಮೆಂಟು ಮತ್ತು ಫೈವ್ ಟ್ರಿಲಿಯನ್ ಎಕಾನಮಿಯ ಡ್ರೀಮ್ ಅನ್ನುವಂಥದ್ದು ಬೇಗ ಅಚೀವ್ ಆಗುತ್ತೆ ಮತ್ತು ಇಪ್ಪತ್ತೊಂದನೇ ಶತಮಾನದ ಆಸ್ಪಿರೇಷನ್ಸ್ಗಳು, ಹೊಸ ಹೊಸ ಸಾಧ್ಯತೆಗಳನ್ನ ರೀಚ್ ಆಗೋದು ಸುಲಭ ಆಗುತ್ತೆ ಅನ್ನೋದು ಸರ್ಕಾರದ ಆಲೋಚನೆ. ನಿಮ್ಗೆ ಅನ್ನಿಸ್ತು ಅಂತ ಹೇಳಿ ಧನ್ಯವಾದ, ನಮಸ್ಕಾರ. Shreyanka S Ranade, ಜೈ ಹಿಂದ್.